One Nation One Election के लिए देश को आगे आना होगा।
ये प्रैक्टिकल नहीं है और ये चलने वाला नहीं है।
ಎಲ್ರಿಗೂ ನಮಸ್ತೆ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ನಿಮಗೆ ಗೊತ್ತೇ ಇದೆ, ರಾಷ್ಟ್ರ ರಾಜಕಾರಣದಲ್ಲಿ ಈಗ ಹೆಚ್ಚು ಸುದ್ದಿ ಆಗ್ತಾ ಇರೋದು, ವಿವಾದಕ್ಕೆ ಕಾರಣ ಆಗ್ತಾ ಇರುವಂತಹ ವಿಚಾರ ಅಂತಂದ್ರೆ ಅದು One Nation One Election ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಈಗಾಗಲೇ ಲೋಕಸಭೆ ಹಾಗೆ ವಿಧಾನಸಭೆಗಳಿಗೆ ಚುನಾವಣೆ ನಡೆಸೋದ್ರ ಬಗ್ಗೆ ಕೇಂದ್ರ ಸರ್ಕಾರ ಈಗಾಗಲೇ ಒಂದು ನಿರ್ಧಾರವನ್ನ ಮಾಡಿ ಆಗಿದೆ. ಸೊ ಇದರ ಪ್ರತಿಪಾದನೆಗೆ ಕೇಂದ್ರ ಸಂಪುಟ ಅನುಮೋದನೆ ಕೂಡ ಕೊಟ್ಟಾಗಿದೆ. ಮಾಜಿ ರಾಷ್ಟ್ರಪತಿ Ram nath Kovind ಅವರ ನೇತೃತ್ವದ ಈ ಸಮಿತಿ ಕೊಟ್ಟಿರೋ ವರದಿಯನ್ನ ಸಂಪುಟ ಅಂಗೀಕಾರ ಮಾಡಿ ಆಗಿದೆ. ನಗರಸಭೆ, ಪಂಚಾಯತ್ಗಳಿಗೆ 100 ದಿನಗಳ ಒಳಗಡೆ ಚುನಾವಣೆ ನಡೆಸೋದಕ್ಕೆ ತೀರ್ಮಾನ ಮಾಡಲಾಗಿದೆ. ಸೊ ನಿಜಕ್ಕೂ ಇದು ಅಂದ್ಕೊಂಡಾಗೆ ಆಗುತ್ತಾ? ಯಾಕೆಂದ್ರೆ ಈಗಾಗಲೇ ಸಾಕಷ್ಟು ವಿರೋಧ ವ್ಯಕ್ತವಾಗ್ತಾ ಇದೆ. ವಿಪಕ್ಷಗಳು ಸೇರಿದ ಹಾಗೆ ಅನೇಕರು ಇದ್ರ ಬಗ್ಗೆ ಇದು ಒಳ್ಳೆ ಬೆಳವಣಿಗೆ ಅಲ್ಲ, ಈ ನಿರ್ಧಾರ ಸರಿ ಅಲ್ಲ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ಈ ಒಂದು ನಿರ್ಧಾರ ಏನು ಕೇಂದ್ರ ಸರ್ಕಾರ ತೆಗೆದುಕೊಂಡಿದೆ, ನಿಜಕ್ಕೂ ಇದನ್ನ ಇಂಪ್ಲಿಮೆಂಟ್ ಮಾಡೋದು ಅಷ್ಟೊಂದು ಈಸಿನಾ? ಇಂಪ್ಲಿಮೆಂಟ್ ಮಾಡೋದೇ ಆದ್ರೆ ಏನೆಲ್ಲ ಸವಾಲುಗಳನ್ನ ಫೇಸ್ ಮಾಡಬೇಕಾಗತ್ತೆ? ಇದೆಲ್ಲದಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತಿನ ಸ್ಟೋರಿಯಲ್ಲಿ ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ. ಸೊ ಮಿಸ್ ಮಾಡದೆ ಕೊನೆ ತನಕ ವಿಡಿಯೋ ನೋಡಿ. ಹಾಗೆ ಇನ್ನೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಚುನಾವಣೆಗಳು ಏಕಕಾಲಕ್ಕೆ ನಡಿಬೇಕು ಅನ್ನೋದ್ರ ಬಗ್ಗೆ ಸರ್ವಾನುಮತದ ಅಭಿಪ್ರಾಯ ವ್ಯಕ್ತವಾಗಿದೆ ಅಂತ ಈ ಸಮಿತಿ ಹೇಳ್ಕೊಂಡಿದೆ. ಸೊ ಈ ಸಮಿತಿನಲ್ಲಿ ಗೃಹ ಸಚಿವ ಅಮಿತ್ ಶಾ ಇದ್ದಾರೆ, ಕಾನೂನು ಸಚಿವ ಅರ್ಜುನ್ ರಾಮ್ ಮೇಘಾವತ್ ಕೂಡ ಸದಸ್ಯರಾಗಿದ್ದಾರೆ. ಈ ಒಂದು ದೇಶ ಒಂದು ಚುನಾವಣೆ ವ್ಯವಸ್ಥೆಯನ್ನ 2 ಹಂತಗಳಲ್ಲಿ ಜಾರಿಗೊಳಿಸಲಾಗುತ್ತೆ. ಎಲ್ಲಾ ಚುನಾವಣೆಗಳಿಗೂ ಮತದಾನ ಮಾಡೋದಕ್ಕೆ ಅರ್ಹರಾದ ಮತದಾರರನ್ನ ಗುರುತಿಸೋ ಒಂದೇ ಪಟ್ಟಿ ಇರುತ್ತೆ ಅಂತ ಕೇಂದ್ರ ಮಾಹಿತಿ ಮತ್ತು ಪ್ರಸಾರ ಸಚಿವ ಅಶ್ವಿನ್ ವೈಷ್ಣವ್ ಅವರು ಎಕ್ಸ್ಪ್ಲೈನ್ ಮಾಡಿದ್ದಾರೆ. One Nation One Election ನಿಂದ ಅನೇಕ ಸಮಸ್ಯೆಗಳು ಕೂಡ ಪರಿಹಾರ ಆಗುತ್ತೆ. ಇದು ನಮ್ಮ ದೇಶದ ಬೆಳವಣಿಗೆಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. ಹೀಗಾಗಿ One Nation One Election ಅನ್ನ ಸರ್ವಸಮ್ಮತದಿಂದ ಜಾರಿಗೆ ತರೋ ವಿಶ್ವಾಸವನ್ನ ಅವರು ವ್ಯಕ್ತಪಡಿಸಿದ್ದಾರೆ. ಹಾಗೆ ಇದನ್ನ ಪ್ಯಾನ್ ಇಂಡಿಯಾದಲ್ಲಿ ಜಾರಿಗೊಳಿಸೋ ಸಂಬಂಧ ಚರ್ಚೆಗಳನ್ನು ಕೂಡ ಈಗಾಗಲೇ ಸ್ಟಾರ್ಟ್ ಮಾಡಿದೀವಿ. ಆರಂಭಿಕ ಮಾತುಕತೆಗಳಲ್ಲಿ 80% ಮಂದಿ ಇದಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಈ ವ್ಯವಸ್ಥೆಗೆ ವ್ಯಾಪಕ ಬೆಂಬಲ ಇದೆ ಅನ್ನೋದನ್ನ ಅವ್ರು ಹೇಳ್ಕೊಂಡಿದ್ದಾರೆ.
Nation One Election में जो high level committee की रिकमेंडेशंस थी उसको एक्सेप्ट किया है। High level committee recommendations on One Nation One Election, on simultaneous elections, that those recommendations have been accepted today by the Union Cabinet. And as you are aware, 1951 से 1967 तक इलेक्शन साइमल्टेनियसली होते थे।
उसके बाद में 1999 में लॉ कमीशन ने अपनी 170th report में रिकमेंड किया था कि one election to Lok Sabha and all legislative assemblies in 5 years होना चाहिए, जिससे कि देश में डेवलपमेंट चलता रहे। जो बहुत सारा खर्चा होता है इलेक्शंस के कारण।
2018ರ ಅಂದಾಜಿನ ಪ್ರಕಾರ ಲೋಕಸಭೆ ಹಾಗೆ ವಿಧಾನಸಭಾ ಚುನಾವಣೆ ಪ್ರತ್ಯೇಕವಾಗಿ ನಡೆದ್ರೆ ಸರ್ಕಾರದ ಬೊಕ್ಕಸಕ್ಕೆ 10,000 ಕೋಟಿ ರೂಪಾಯಿಗಳ ಹೊರೆ ಬೀಳುತ್ತೆ. 2019ರ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಸೆಂಟರ್ ಫಾರ್ ಮೀಡಿಯಾ ಸ್ಟಡೀಸ್ ವರದಿಯಲ್ಲಿ ಈ ಅಂಕಿಅಂಶ 10ರಿಂದ 12 ಸಾವಿರ ಕೋಟಿ ರೂಪಾಯಿ ಅಂತ ಅಂದಾಜಿಸಲಾಗಿದೆ. ಆದ್ರೆ ಈ ಚುನಾವಣೆಗಳು ಏಕಕಾಲದಲ್ಲಿ ನಡೆದ್ರೆ ಈ ಅಂಕಿಅಂಶ 4,500 ಕೋಟಿಗೆ ಇಳಿಯುತ್ತೆ. ಅಂದ್ರೆ ಏಕಕಾಲಕ್ಕೆ ಚುನಾವಣೆ ಆಗೋದ್ರಿಂದ ಸುಮಾರು 5,500 ಕೋಟಿ ರೂಪಾಯಿ ಉಳಿತಾಯ ಆಗುತ್ತೆ ಅಂತ ಕೆಲವು ವರದಿಗಳು ಹೇಳ್ತಾ ಇವೆ. ಅಂದ್ರೆ ಆರ್ಥಿಕವಾಗಿ ಏನು ನಷ್ಟ ಉಂಟಾಗುತ್ತೋ ಅದನ್ನ ತಪ್ಪಿಸಬಹುದು ಈ One Nation One Election ಅನ್ನೋದು ಜಾರಿಯಾದ್ರೆ. ಇನ್ನು ಚುನಾವಣಾ ಆಯೋಗ ಎಷ್ಟು ಖರ್ಚು ಮಾಡುತ್ತೆ ಅನ್ನೋದನ್ನ ನೋಡೋದಾದ್ರೆ, ಲೋಕಸಭಾ ಚುನಾವಣೆಗಾಗ್ಲಿ ಅಥವಾ ವಿಧಾನಸಭೆಯ ಚುನಾವಣೆಗಾಗ್ಲಿ ಚುನಾವಣಾ ಆಯೋಗ ಅನೇಕ ರೀತಿಯ ಖರ್ಚು ವೆಚ್ಚಗಳನ್ನ ಇಲ್ಲಿ ಫೇಸ್ ಮಾಡಲೇಬೇಕು. ಅಧಿಕಾರಿಗಳು ಹಾಗೆ ಸಶಸ್ತ್ರ ಪಡೆಗಳ ನಿಯೋಜನೆ, ಮತದಾನ ಕೇಂದ್ರಗಳನ್ನ ಸ್ಥಾಪನೆ ಮಾಡೋದು, ವಿದ್ಯುನ್ಮಾನ ಮತಯಂತ್ರಗಳ ಖರೀದಿ ಹಾಗೆ ಇತರೆ ಅಗತ್ಯ ಉಪಕರಣಗಳ ವ್ಯವಸ್ಥೆ ಇವೆಲ್ಲವೂ ಕೂಡ ಸೇರ್ಕೊಳ್ಳುತ್ತೆ. ಇದಲ್ಲದೆ ಜಾಗೃತಿ ಕಾರ್ಯಕ್ರಮಗಳನ್ನ ನಡೆಸೋದ್ರ ಬಗ್ಗೆ ಕೂಡ ಆ ವಿಚಾರದಲ್ಲೂ ಹೆಚ್ಚು ಖರ್ಚು ಆಗೇ ಆಗತ್ತೆ. ಇವುಗಳಲ್ಲಿ ಇವಿಎಂಗಳ ಖರೀದಿಗೆ ದೊಡ್ಡ ಮೊತ್ತದ ಖರ್ಚಾಗತ್ತೆ. ಚುನಾವಣಾ ಆಯೋಗ ತನ್ನ ಅಧಿಕಾರಿಗಳು ಹಾಗೆ ಸ್ವಯಂ ಸೇವಕರಿಗೆ ಅವರ ಚುನಾವಣಾ ಕೆಲಸಕ್ಕೆ ಅಂತಾನೆ ಹಣ ಪಾವತಿ ಮಾಡಬೇಕಾಗತ್ತೆ. ಇನ್ನು ಟ್ರೈನಿಂಗ್ ಆಗಿರ್ಬೋದು, ಅವರ ಟ್ರಾವೆಲಿಂಗ್ ಆಗಿರ್ಬೋದು, ಆ ಅಧಿಕಾರಿಗಳಿಗೂ ಕೂಡ ಹಣ ಕೊಡಬೇಕು. ಇದಲ್ಲದೆ ಚುನಾವಣಾ ಆಯೋಗ ಚುನಾವಣಾ ಪ್ರಚಾರ ಮತ್ತು ರಾಜಕೀಯ ಪಕ್ಷಗಳ ಮತದಾನ ಪ್ರಕ್ರಿಯೆಯ ವಿಡಿಯೋಗ್ರಫಿಯನ್ನ ಕೂಡ ನಡೆಸುತ್ತೆ. ಇದು ಕೂಡ ಇನ್ನಷ್ಟು ವೆಚ್ಚವನ್ನ ಜಾಸ್ತಿ ಮಾಡುತ್ತೆ. ಇತ್ತೀಚಿನ ಇಸಿ ಆದೇಶದ ಪ್ರಕಾರ ಅಂದ್ರೆ ಮಾರ್ಚ್ 22 ಅಧ್ಯಕ್ಷರಿಗೆ ದಿನಕ್ಕೆ 350 ರೂಪಾಯಿ, ಮತಗಟ್ಟೆ ಅಧಿಕಾರಿಗಳಿಗೆ ದಿನಕ್ಕೆ 250 ರೂಪಾಯಿಯನ್ನ ಕೊಡ್ತಾ ಇದೆಯಂತೆ. ಒಂದು ದೇಶ ಒಂದು ಚುನಾವಣೆ ಕುರಿತ ಸಮಿತಿಯ ವರದಿ ಮುಂಬರುವ ಲೋಕಸಭೆ, ವಿಧಾನಸಭೆ, ಮುನ್ಸಿಪಲ್ ಕಾರ್ಪೊರೇಷನ್ ಮತ್ತು ಪಂಚಾಯತ್ ಚುನಾವಣೆಗಳನ್ನ ಏಕಕಾಲದಲ್ಲಿ ನಡೆಸೋ ಸಂಬಂಧ ಶಿಫಾರಸುಗಳನ್ನ ಮಂಡಿಸಿದೆ. ನಾನಾಗ್ಲೇ ಹೇಳಿದೆ, ಆರ್ಥಿಕವಾಗಿ ಹೆಚ್ಚಾಗಿ ಹೊರೆ ಏನಾಗ್ತಾ ಇದೆ ಅದನ್ನ ತಪ್ಪಿಸೋದಕ್ಕೂ ಕೂಡ ಈ One Nation One Election ಜಾರಿಯಾದ್ರೆ ಹೆಲ್ಪ್ಫುಲ್ ಆಗುತ್ತೆ ಅನ್ನೋದು ಈಗ ಸದ್ಯಕ್ಕಿರುವಂತಹ ವಿಚಾರ. ಇದರ ಜೊತೆಗೆ ಅನೇಕ ವಿಪಕ್ಷಗಳು ಇದಕ್ಕೆ ಅಪೋಸ್ ಮಾಡ್ತಾ ಇವೆ. ಯಾಕೆಂದ್ರೆ ಇದು ಪ್ರಜಾಪ್ರಭುತ್ವ ವಿರೋಧಿ ನೀತಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇಂತಹ ಒಂದು ನಿರ್ಧಾರ ತೆಗೆದುಕೊಂಡ್ರೆ ಅದು ಒಳ್ಳೇದಾಗೋದಿಲ್ಲ, ಯಾರ ಉದ್ಧಾರವೂ ಆಗೋದಿಲ್ಲ ಅಂತ ಖರ್ಗೆ ಅವರು ಕೂಡ ಹೇಳಿದ್ದಾರೆ. ಇನ್ನು ಓವೈಸಿ ಅವರು ಕೂಡ ಹೇಳಿದ್ದಾರೆ, ಇದು ಇಡೀ ರಾಷ್ಟ್ರದ ಒಕ್ಕೂಟದ ಮೇಲೆ ಕೆಟ್ಟ ಪರಿಣಾಮವನ್ನ ಬೀರುತ್ತೆ, ಒಕ್ಕೂಟವನ್ನ ಒಡೆಯೋ ಹುನ್ನಾರ ಅಂತೆಲ್ಲ ಹೇಳ್ತಿದ್ದಾರೆ. ಅಂದ್ರೆ ಸಾಕಷ್ಟು ವಿರೋಧಗಳು ಆಗ್ತಾ ಇದ್ರು ಕೂಡ ಕೇಂದ್ರ ಸರ್ಕಾರ ಒಂದಷ್ಟು ಪ್ಲಸ್ ಪಾಯಿಂಟ್ಗಳನ್ನ, ಅಂದ್ರೆ ಈ One Nation One Election ಜಾರಿ ಆದ್ರೆ ಏನೆಲ್ಲ ಯೂಸ್ ಆಗುತ್ತೆ, ಹೆಲ್ಪ್ಫುಲ್ ಆಗುತ್ತೆ, ಯಾವೆಲ್ಲ ವಿಚಾರದಲ್ಲಿ ಇದು ಸಹಕಾರಿಯಾಗುತ್ತೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಅಂಶಗಳನ್ನ ಹೇಳ್ತಾ ಇದನ್ನ ಜಾರಿ ಮಾಡಿದ್ರೆ ಒಳ್ಳೇದು ಅನ್ನೋ ನಿಟ್ಟಿನಲ್ಲಿ ಈ ನಿರ್ಧಾರವನ್ನ ತೆಗೆದುಕೊಳ್ತಾ ಇದೆ. ಇನ್ನು ಈ ಒಂದು ದೇಶ ಒಂದು ಚುನಾವಣೆ ನೀತಿ ಜಾರಿ ಮಾಡಬೇಕು ಅಂದ್ರೆ ಅನೇಕ ರೀತಿಯಾದಂಥ ಚಾಲೆಂಜಸ್ ಕೂಡ ಅಷ್ಟೇ ಇದೆ. ಸಂವಿಧಾನಕ್ಕೆ ಬದಲಾವಣೆ ಬರಬೇಕು, ಸಂವಿಧಾನಕ್ಕೆ ಒಟ್ಟು 6 ತಿದ್ದುಪಡಿಗಳನ್ನ ಮಾಡಬೇಕಾಗತ್ತೆ. ಹೀಗಾಗಿ ಈ ಎಲ್ಲಾ ತಿದ್ದುಪಡಿಗಳಿಗೆ ಸಂಸತ್ನ ಎರಡೂ ಸದನಗಳಾದ ಲೋಕಸಭೆ ಹಾಗೆ ರಾಜ್ಯಸಭೆಗಳಲ್ಲಿ ಮೂರನೇ ಎರಡರಷ್ಟು ಬಹುಮತದ ಸಮ್ಮತಿ ಸಿಗಲೇಬೇಕು. ಅದರ ಜೊತೆಗೆ ದೇಶದ ಎಲ್ಲಾ ರಾಜ್ಯಗಳು ಹಾಗೆ ಕೇಂದ್ರಾಡಳಿತ ಪ್ರದೇಶಗಳ ವಿಧಾನಸಭೆಗಳಲ್ಲೂ ಅನುಮೋದನೆ ಸಿಗಬೇಕು. ಆಗ ಮಾತ್ರ ಈ ಪ್ರಸ್ತಾಪ ಕಾನೂನಾಗಿ ರೂಪುಗೊಳ್ಳೋದಕ್ಕೆ ಸಾಧ್ಯ ಇದೆ ಅನ್ನೋ ಅಭಿಪ್ರಾಯ ಕೂಡ ಇದೆ. ಹಾಗೇನೆ ನಿಜಕ್ಕೂ ಈ One Nation One Election ಅನ್ನೋದನ್ನ ಜಾರಿ ಮಾಡೋದಕ್ಕೆ NDAಗೆ ಸಾಧ್ಯವಾಗುತ್ತಾ ಅನ್ನೋ ಪ್ರಶ್ನೆ ಕೂಡ ನಮ್ಮೆದುರಿಗೆ ಬರುತ್ತೆ. ಸದ್ಯ NDA ಸಂಸತ್ನ ಎರಡೂ ಸದನಗಳಲ್ಲಿ ಸರಳ ಬಹುಮತವನ್ನ ಹೊಂದಿದೆ. ಹೀಗಾಗಿ ಮೂರನೇ ಎರಡರಷ್ಟು ಬಹುಮತದ ಸಮ್ಮತಿ ಸಿಗೋದು ಸದ್ಯಕ್ಕಂತೂ ಕಷ್ಟ ಅಂತ ಹೇಳ್ಬೋದು. ರಾಜ್ಯಸಭೆಯ ಒಟ್ಟು 245 ಸ್ಥಾನಗಳ ಪೈಕಿ NDA 112 ಸ್ಥಾನಗಳನ್ನ ಹೊಂದಿದೆ. ವಿಪಕ್ಷಗಳು 85 ಸ್ಥಾನಗಳಲ್ಲಿವೆ. ಇನ್ನು ಮೂರನೇ ಎರಡರಷ್ಟು ಬಹುಮತ ಬೇಕು ಅಂತಂದ್ರೆ ರಾಜ್ಯಸಭೆಯಲ್ಲಿ ಸರ್ಕಾರಕ್ಕೆ 164 ಸದಸ್ಯರ ಬೆಂಬಲ ಕೂಡ ಸಿಗಬೇಕಾಗುತ್ತೆ. ಸಂಸತ್ನಲ್ಲಿ ಕಾಯ್ದೆ ಪಾಸಾಗೋದು ಕಷ್ಟ ಅಂತಾನೆ ಹೇಳ್ಬಹುದು ಈ ಒಂದು ವಿಚಾರಕ್ಕೆ. ಇನ್ನು ಈ ಒಂದು ದೇಶ ಒಂದು ಚುನಾವಣೆ ಸಾಕಾರಕ್ಕೆ ಸಂವಿಧಾನದಲ್ಲಿ 18 ತಿದ್ದುಪಡಿಗಳನ್ನ ಮಾಡಬೇಕು. ಆ ಪೈಕಿ 8 ತಿದ್ದುಪಡಿಗಳಿಗೆ ರಾಜ್ಯ ಹಾಗೂ ಕೇಂದ್ರಾಡಳಿತ ಪ್ರದೇಶದ ಅನುಮತಿ ಕೂಡ ಬೇಕಾಗುತ್ತೆ. ಇತ್ತ ಲೋಕಸಭೆಯಲ್ಲೂ ಕೂಡ ಇದೇ ಕಥೆ ಇದೆ. ಯಾಕಂದ್ರೆ ಲೋಕಸಭೆಯ ಒಟ್ಟು 545 ಸ್ಥಾನಗಳ ಪೈಕಿ NDA ಕೇವಲ 292 ಸ್ಥಾನಗಳನ್ನ ಹೊಂದಿರೋದು. ಮೂರನೇ ಎರಡರಷ್ಟು ಬಹುಮತ ಬೇಕಂದ್ರೆ 364 ಸದಸ್ಯರ ಬಲ ಇಲ್ಲಿ ಬೇಕಾಗತ್ತೆ. ಒಂದು ಸಣ್ಣ ಒಳಸುಳಿ ಕೂಡ ಇದೆ ಇಲ್ಲಿ. ಅದೇನಂತಂದ್ರೆ ಮೂರನೇ ಎರಡರಷ್ಟು ಬಹುಮತವನ್ನ ಆ ದಿನ ಸದನದಲ್ಲಿ ಹಾಜರು ಇರೋ ಸದಸ್ಯರ ತಲೆ ಎಣಿಕೆ ಮಾಡಿ ನಿರ್ಧಾರ ಮಾಡಲಾಗುತ್ತೆ. ಸದಸ್ಯರ ಗೈರು ಹಾಜರಾತಿ ಪ್ರಮಾಣ ಹೆಚ್ಚಾದಷ್ಟು ಮೂರನೇ ಎರಡರಷ್ಟು ಮ್ಯಾಜಿಕ್ ನಂಬರ್ ಕೂಡ ಸಹಜವಾಗಿ ಕಮ್ಮಿಯಾಗುತ್ತೆ. ಒಂದು ವೇಳೆ ಈ ಎಲ್ಲ ಅಡೆತಡೆಗಳನ್ನ ದಾಟಿ ಒಂದು ರಾಷ್ಟ್ರ ಒಂದು ಚುನಾವಣೆ ಮಸೂದೆ ಅಂಗೀಕಾರವಾಗಿ ಕಾಯ್ದೆ ಆದ್ರೂ ಕೂಡ 2029ರಲ್ಲಿ ಮಾತ್ರ ಜಾರಿ ಮಾಡೋದಕ್ಕೆ ಸಾಧ್ಯ ಅನ್ನೋ ಮಾತನ್ನ ಕೂಡ ಕೆಲವರು ಹೇಳ್ತಿದ್ದಾರೆ. ಒಟ್ನಲ್ಲಿ ಮೋದಿ ಸರ್ಕಾರ ಇದನ್ನ ಈಗಲೇ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಓಡಾಡ್ತಾ ಇದೆ. ಈಗಾಗಲೇ ಜಮ್ಮು ಕಾಶ್ಮೀರದಲ್ಲಿ ಎಲೆಕ್ಷನ್ ನಡೀತಾ ಇದೆ. ನೆಕ್ಸ್ಟ್ ಮಂತ್ಗೆ ಬೇರೆ ಬೇರೆ ಸ್ಟೇಟ್ಗಳಲ್ಲೂ ಕೂಡ ಎಲೆಕ್ಷನ್ ಇದೆ. ಜೊತೆಗೆ ಮುಂಬರುವ ವರ್ಷಗಳಲ್ಲೂ ಕೂಡ ಎಲೆಕ್ಷನ್ ಇರೋದ್ರಿಂದ ಈ ಒಂದು ನಿರ್ಧಾರ One Nation One Election ಅನ್ನುವಂಥ ನಿರ್ಧಾರ ಜಾರಿಯಾಗಿ ಕಾನೂನಾಗಿ ಮಾರ್ಪಾಡಾದ್ರೆ ಈ ಎಲೆಕ್ಷನ್ಗಳ ಮೇಲೆ ಏನಾದ್ರೂ ಎಫೆಕ್ಟ್ ಮಾಡಬಹುದಾ? ಈ ನಿಯಮ ಅಷ್ಟರಲ್ಲೇನಾದ್ರೂ ಜಾರಿ ಆಗ್ಬಿಟ್ರೆ ಏನಾಗಬಹುದು? ಜಾರಿ ಮಾಡೋದಕ್ಕೆ ಸಾಕಷ್ಟು ಸವಾಲುಗಳು, ಅಡೆತಡೆಗಳು ಇರೋದಂತೂ ಸತ್ಯ. ಸೊ ಇದೆಲ್ಲವನ್ನ ನಿಭಾಯಿಸಿ ಮೋದಿ ಸರ್ಕಾರ One Nation One Election ಮಾಡ್ಬೇಕಾ ಬೇಡವಾ? ನಿಮ್ಮ ಉತ್ತರವನ್ನ ಕಮೆಂಟ್ ಮೂಲಕ ತಿಳಿಸಿ.